ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕನ್ನಡದ ಸಾರ್ವಕಾಲಿಕ ಶ್ರೇಷ್ಠ ಚಿತ್ರ ಬಂಗಾರದ ಮನುಷ್ಯ ಈ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕನ್ನಡದ ಕ್ಲಾಸಿಕ್ ಚಿತ್ರಗಳು ಈ ಸರಣಿಯಲ್ಲಿ ಎರಡನೇದಾಗಿ ಈ ಬಂಗಾರದ ಮನುಷ್ಯ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಅಣ್ಣಾವರ ಬಂಗಾರದ ಮನುಷ್ಯ, ಸಿದ್ಧಲಿಂಗಯ್ಯವರ ಬಂಗಾರದ ಮನುಷ್ಯ, ಬಾಲಣ್ಣ, ವಜ್ರಮುನಿ, ಆರತಿ, ಶ್ರೀನಾಥ್ ಇವರೆಲ್ಲರೂ ಇದ್ದಂತಹ ಬಂಗಾರದ ಮನುಷ್ಯ, ಜಿ ಕೆ ವೆಂಕಟೇಶ್ ಅವರ ಬಂಗಾರದ ಮನುಷ್ಯ, ಹುಣಸೂರು ಕೃಷ್ಣಮೂರ್ತಿಯವರ ಬಂಗಾರದ ಮನುಷ್ಯ, ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಟಿ ಕೆ ರಾಮರಾಯರ ಬಂಗಾರದ ಮನುಷ್ಯ. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಮಾರ್ಚ್ ಮೂವತ್ತೊಂದರಂದು ಬಿಡುಗಡೆಯಾದ ಬಂಗಾರದ ಮನುಷ್ಯ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಐವತ್ತು ವರ್ಷಗಳನ್ನ ಪೂರೈಸಿದೆ. ಬಂಗಾರದ ಮನುಷ್ಯ ಸತತ ಎರಡು ವರ್ಷಗಳ ಕಾಲ ಪ್ರದರ್ಶನವನ್ನು ಕಂಡಿರುವಂತಹ ಚಿತ್ರ. ಬೆಂಗಳೂರಿನ ಸ್ಟೇಟ್ಸ್ ಚಿತ್ರಮಂದಿರ, ಅಂದ್ರೆ ಈಗ ಭೂಮಿಕಾ ಅಂತ ಆಗಿದೆ, ಆ ಚಿತ್ರಮಂದಿರದಲ್ಲಿ ಬರೋಬ್ಬರಿ ಎರಡು ವರ್ಷಗಳನ್ನ ಪೂರೈಸಿದಂತಹ ಚಿತ್ರ ಬಂಗಾರದ ಮನುಷ್ಯ. ಮೈಸೂರಿನ ಚಾಮುಂಡೇಶ್ವರಿ ಚಿತ್ರಮಂದಿರದಲ್ಲಿ ಬರೋಬ್ಬರಿ ಅರವತ್ತು ವಾರಗಳನ್ನು ಪೂರೈಸಿರುವ ಚಿತ್ರ. ಹಲವಾರು ಕೇಂದ್ರಗಳಲ್ಲಿ ಶತ ದಿನೋತ್ಸವವನ್ನು ಆಚರಿಸಿರುವಂತಹ ಸಿನಿಮಾ. ಟಿ ಕೆ ರಾಮರಾವ್ ಅವರು ಪತ್ತೇದಾರಿ ಕಾದಂಬರಿಗಳಿಗೆ ಜನಪ್ರಿಯರಾಗಿದ್ದಂತಹ ಕಾದಂಬರಿಕಾರರು. ಆದರೆ ಅವರ ಈ ಕಾದಂಬರಿ ಮಾತ್ರ ಸಾಮಾಜಿಕ ವಸ್ತುವನ್ನು ಒಳಗೊಂಡಂತಹ ಕಾದಂಬರಿ. ಕೃಷಿ, ಹಳ್ಳಿಯ ಜೀವನ, ಬವಣೆ, ನೋವು, ತ್ಯಾಗ, ಪ್ರೀತಿ ಇವೆಲ್ಲವನ್ನೂ ಒಳಗೊಂಡಂತಹ ಚಿತ್ರ ಬಂಗಾರದ ಮನುಷ್ಯ. ಈ ಬಂಗಾರದ ಮನುಷ್ಯ ಚಿತ್ರವನ್ನು ನಾನಿವತ್ತು ಮಾತಾಡ್ತಿರೋ ಪ್ರಮುಖ ಉದ್ದೇಶ, ಇವತ್ತು ರೈತರ ದಿನ. ಇವತ್ತು ನಾವೆಲ್ಲ ರೈತರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಆ ರೈತರ ದಿನಾಚರಣೆಗೂ ಬಂಗಾರದ ಮನುಷ್ಯ ಚಿತ್ರಕ್ಕೂ ಏನು ಸಂಬಂಧ? ಸಿನಿಮಾ ಬಲ್ಲವನ್ನು ಗೊತ್ತಾ, ಎಲ್ರಿಗೂ ಗೊತ್ತಿದೆ ರೈತರಿಗೂ ಮತ್ತೆ ಬಂಗಾರದ ಮನುಷ್ಯ ಚಿತ್ರಕ್ಕೂ ಏನು ಸಂಬಂಧ ಅಂತ. ಜೊತೆಗೆ ಇದೇ ಡಿಸೆಂಬರ್ ಕಳೆದ ಹದಿನೈದನೇ ತಾರೀಕಿನಂದು ಸಿದ್ಧಲಿಂಗಯ್ಯ ಅವರ ಜನ್ಮದಿನ. ಈ ಎರಡು ಕಾರಣಗಳಿಗಾಗಿ ನಾನು ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಐವತ್ತು ವರ್ಷ ದಾಟಿದ್ರು ಕೂಡ ಈಗಲೂ ಕೂಡ ಅದೇ ಛಾಪನ್ನ, ಅದೇ ಒಂದು ಘನತೆಯನ್ನ, ಮೌಲ್ಯವನ್ನು ಉಳಿಸಿಕೊಂಡಿರುವ ಚಿತ್ರ ಬಂಗಾರದ ಮನುಷ್ಯ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಎರಡು ವರ್ಷಗಳ ಪ್ರದರ್ಶನವನ್ನು ಕಂಡಂತಹ ಯಾವುದೇ ಚಿತ್ರಗಳಿಲ್ಲ. ಅದಾಗಿದ್ರೆ ಬಂಗಾರದ ಮನುಷ್ಯ ಮಾತ್ರ. ಈ ಚಿತ್ರ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ಗ್ರಾಮದಲ್ಲಿ ಚಿತ್ರೀಕರಣವಾಗಿದೆ. ಬಿ ವಿ ರಾಜಾರಾಮ್ ರವರ ಅದ್ಭುತವಾದಂತಹ ಫೋಟೋಗ್ರಫಿ. ಈ ಚಿತ್ರದ ಸಂಗೀತ ನಿರ್ದೇಶಕರು G K Venkatesh. G K Venkatesh ಅವರು ಸಂಗೀತ ಸಂಯೋಜನೆ ಮಾಡಿರುವ ಐದಕ್ಕೆ ಐದು ಹಾಡುಗಳು ಸೂಪರ್ ಹಿಟ್. ನಗು ನಗುತ್ತಾ ನಲಿ ನಲಿ ಈ ಹಾಡು ಯಾರಿಗೆ ತಾನೇ ಗೊತ್ತಿಲ್ಲ, ಎಂತ ಇನ್ಸ್ಪಿರೇಷನಲ್. ಆ ಒಂದೊಂದು ಚರಣದಲ್ಲೂ ಒಂದೊಂದು ಧಾಟಿ ಬದಲಾಗುತ್ತೆ ಆ ಹಾಡಿನಲ್ಲಿ ನೀವು ಕೇಳಿ ನೋಡಿದಾಗ. ಜಗವಿದು ಜಾಣ ಚೆಲುವಿನ ತಾಣ ಅಂತ ಒಂದ್ಸರಿ ಬಂದ್ರೆ, ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು, ಆ ಹಾಡಿನಲ್ಲಿ ಪ್ರತಿ ಚರಣದಲ್ಲೂ ವಿಭಿನ್ನವಾದ ಒಂದು ರಾಗದ ಧಾಟಿ ಇದೆ. ಈ ಎಲ್ಲ ಹಾಡುಗಳಿಗೆ ಹುಣಸೂರು ಕೃಷ್ಣಮೂರ್ತಿಯವರು ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಹುಣಸೂರು ಕೃಷ್ಣಮೂರ್ತಿಯವರ ಹಾಡುಗಳು, ಜಿ ಕೆ ವೆಂಕಟೇಶ್ ಅವರ ರಾಗ ಸಂಯೋಜನೆ, ಅಣ್ಣ ಅವರ ಅಮೋಘ ಅಭಿನಯ, ಸಿದ್ದಲಿಂಗಯ್ಯ ಅವರ ದಕ್ಷ ನಿರ್ದೇಶನ, ಟಿ ಕೆ ರಾಮರಾವ್ರವರ ಕಾದಂಬರಿ. ಉಳಿದ ತಾರಾಗಣದಲ್ಲಿ ಬಾಲಕೃಷ್ಣ, ಆರತಿ, ಪ್ರಧಾನ ನಾಯಕಿಯಾಗಿ ಭಾರತಿ, ಜೊತೆಗೆ ಆರತಿ, ಶ್ರೀನಾಥ್, ದ್ವಾರಕೀಶ್ ಇವರೆಲ್ಲರೂ ತಮ್ಮ ಅಮೋಘ ನಟನೆಯನ್ನು ನೀಡಿರುವಂತಹ ಚಿತ್ರ ಬಂಗಾರದ ಮನುಷ್ಯ. ಇದೊಂದು ಸಾರ್ವಕಾಲಿಕ ದಾಖಲೆ. ಇದೊಂದು ಬರೀ ಸಿನಿಮಾ ಅಲ್ಲ, ಗಾಢವಾದ ಸಾಮಾಜಿಕ ಪರಿಣಾಮವನ್ನು ಉಂಟು ಮಾಡುವಂತಹ ಚಿತ್ರ ಬಂಗಾರದ ಮನುಷ್ಯ. ಈ ಚಿತ್ರನ ನೋಡಿ ವಿದೇಶಗಳಲ್ಲಿ ಇದ್ದಂತಹ ಯುವಕರು, ನಗರಗಳಲ್ಲಿ ಕೆಲಸಕ್ಕೆಂದು ಬಂದು ತಿರುಗಾಡ್ತಿದ್ದಂತಹ ಯುವಕರು ನಗರಗಳನ್ನು ತೊರೆದು, ವಿದೇಶಗಳನ್ನು ತೊರೆದು ಹಳ್ಳಿಗೆ ಹೋಗಿ ಕೃಷಿಯನ್ನು ಮಾಡಿ ಬದುಕನ್ನು ಕಟ್ಟಿಕೊಂಡಂತಹ ಬೇಕಾದಷ್ಟು ಉದಾಹರಣೆಗಳು ನಡೆದು ಹೋದವು. ಇವತ್ತು ಬಂಗಾರದ ಮನುಷ್ಯ ಅಂತ ಹೇಳಿದ್ರೆ ಈ ಒಂದು ನಿದರ್ಶನವನ್ನ ಎಲ್ಲರೂ ಕಣ್ಣಿಗೆ ಕಟ್ಟು ಅಂತ ಹೇಳ್ತಾರೆ. ಆ ಸಿನಿಮಾ ನೋಡಿ ಎಷ್ಟೋ ಜನ ಯುವಕರು ನಗರವನ್ನು ತೊರೆದು ಹಳ್ಳಿಗೆ ಹೋಗಿ ಆ ಕೃಷಿಯನ್ನು ಮಾಡಿ, ವ್ಯವಸಾಯವನ್ನು ಮಾಡಿ ಬದುಕನ್ನು ಕಟ್ಟಿಕೊಂಡಿರುವಂತಹ ಬೇಕಾದಷ್ಟು ಉದಾಹರಣೆಗಳನ್ನ ಹೆಸರಿಸ್ತಾರೆ ಇವತ್ತು. ಅಷ್ಟೊಂದು ಗಾಢವಾದ ಸಾಮಾಜಿಕವಾದಂತಹ ಪರಿಣಾಮವನ್ನು ಉಂಟು ಮಾಡಿದ ಚಿತ್ರ ಬಂಗಾರದ ಮನುಷ್ಯ. ಈ ಚಿತ್ರ ನಮಗೆ ಮನರಂಜನೆಯ ಮೂಲಕ ಬದುಕಿನ ಗಾಢ ಸಂದೇಶಗಳು, ತತ್ವಗಳು ಎಲ್ಲವನ್ನು ಪರಿಚಯ ಮಾಡಿಕೊಡುತ್ತೆ ನಮಗೆ. ಚಿತ್ರದ ಕತೆ, ರಾಜೀವ, ಅಣ್ಣವರು ಮಾಡಿರುವಂತಹ ಪಾತ್ರ ರಾಜೀವ, ನಗರದಲ್ಲಿ ಓದಿಕೊಂಡಂತಹ ಹುಡುಗ, ಅಕ್ಕನ ನೋಡ್ಕೊಂಡು ಹೋಗೋದಕ್ಕೆ ಅಂತ ಒಂದು ಹಳ್ಳಿಗೆ ಬರ್ತಾನೆ. ಆ ಹಳ್ಳಿಗೆ ಬಂದಂತಹ ರಾಜೀವ ತನ್ನ ಅಕ್ಕನ ಮನೆಯ ಪರಿಸ್ಥಿತಿಯನ್ನು ನೋಡಿ ಆ ಊರಿನಲ್ಲೇ ಇರಬೇಕಾದಂತಹ ಪರಿಸ್ಥಿತಿ, ಆ ಊರಿನಲ್ಲೇ ಇರೋದಕ್ಕೆ ಮನಸ್ಸನ್ನು ಮಾಡ್ತಾನೆ. ತನ್ನ ಅಕ್ಕನ ಗಂಡ ಭಾವ ಸತ್ತೋಗಿದ್ದು ತನ್ನ ಅಕ್ಕನ ಕುಟುಂಬ ಬೀದಿಗೆ ಬಂದಿರುತ್ತೆ. ತುಂಬಾ ಚಿಂತಾಜನಕ ಸ್ಥಿತಿ, ತುಂಬಾ ಕಷ್ಟದ ದಿನಗಳನ್ನು ಎದುರಿಸ್ತಾ ಇರ್ತಾರೆ. ಅದನ್ನ ನೋಡಿ ಹಾಗೆ ಬಿಟ್ಟು ಹೋಗಲು ಮನಸ್ಸನ್ನು ಒಪ್ಪದ ರಾಜೀವ ಅಲ್ಲೇ ಇದ್ದು ತನ್ನ ಅಕ್ಕನ ಕುಟುಂಬಕ್ಕೆ ಏನಾದರೂ ಮಾಡಬೇಕು ಅನ್ನೋ ದೃಢ ಮನಸ್ಸಿನಿಂದ ತೀರ್ಮಾನ ಮಾಡ್ತಾನೆ. ಮುಂದೆ ನಡೆಯೋದೆ ಉಳಿದ ಚಿತ್ರದ ಕತೆ. ಆ ಊರಿನ ಯಜಮಾನನ ಸಹಾಯವನ್ನು ಪಡೆದುಕೊಂಡು ಆ ಕುಟುಂಬಕ್ಕೆ ಇದ್ದಂತಹ ಒಂದು ಇಪ್ಪತ್ತೈದು ಎಕರೆ ಬಂಜರು ಭೂಮಿಯನ್ನ ಇಟ್ಕೊಂಡು ಅದರ ವ್ಯವಸಾಯ ಮಾಡಿ ನಾನು ಅಕ್ಕನ ಕುಟುಂಬಕ್ಕೆ ಆಸರೆ ಆಗ್ತೀನಿ ಅಂತ ತೀರ್ಮಾನ ತಗೋತಾನೆ ರಾಜೀವ. ಊರವರೆಲ್ಲ ನಗ್ತಾರೆ, ಜೊತೆಗೆ ಆ ಊರಿನ ಯಜಮಾನನು ನಗ್ತಾನೆ. ಇಲ್ಲೇನ್ ಬೆಳಿತೀಯ ರಾಜೀವಪ್ಪ, ಹಾ ನೀರಿಲ್ಲ, ಬರಡು ಬಿದ್ದಿದೆ, ಕಲ್ಲು ಮಣ್ಣು, ಏನ್ ಈ ಈ ಈ ಭೂಮಿಲಿ ನೀನು ಏನಾದ್ರೂ ಮಾಡ್ತೀನಿ ಅಂತ ಹೋಗ್ತಾ ಇದೆಯಲ್ಲ, ನಿನ್ನ ಸಾಹಸಕ್ಕೆ ನಾನು ಏನ್ ಹೇಳ್ಬೇಕು ಅಂತ ನಗ್ತಾರೆ. ಆದ್ರೂ ಕೂಡ ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಈ ಹಾಡು ಯಾರು ಕೇಳಿಲ್ಲ. ಸುಮ್ಮನೆ ಕೂತ್ಕೊಂಡ್ರೆ ಯಾವ ಸಾಧನೆಯೂ ಆಗೋದಿಲ್ಲ, ನಾನು ಮಾಡಿ ತೋರಿಸ್ತೀನಿ, ಪ್ರತಿ ಶ್ರಮಕ್ಕೂ ಒಂದು ಫಲ ಇದ್ದೇ ಇದೆ ಅನ್ನೋ ಒಂದು ದೃಢವಾದ ಸಂಕಲ್ಪದೊಂದಿಗೆ ಕೃಷಿಯನ್ನು ಪ್ರಾರಂಭ ಮಾಡುವಂಥ ರಾಜೀವ ಅದ್ಭುತವಾದ ಬೆಳೆಯನ್ನು ತೆಗೆದು ಆ ಬಂಜರು ಭೂಮಿನ ಚಿನ್ನದ ಭೂಮಿಯನ್ನಾಗಿ ಪರಿವರ್ತನೆ ಮಾಡ್ತಾನೆ. ಆ ಮೂಲಕ ತನ್ನ ಅಕ್ಕನ ಕುಟುಂಬ ಸಮೃದ್ಧಿಯಾಗುವಂತೆ ಪರಿವರ್ತನೆ ಮಾಡಿಕೊಡ್ತಾನೆ. ಅತಿ ಬಡತನ ಇದನ್ನು ಅನುಭವಿಸ್ತಿದ್ದಂತಹ ತನ್ನ ಅಕ್ಕನ ಕುಟುಂಬ ಸಮೃದ್ಧಿಯಾಗುತ್ತೆ, ಖುಷಿಯಾಗುತ್ತೆ, ಸಂತೋಷ ತುಂಬುತ್ತೆ. ತನ್ನ ಇಬ್ಬರು ಅಕ್ಕನ ಮಕ್ಕಳನ್ನು ನಗರಕ್ಕೆ, ಪಟ್ಟಣಕ್ಕೆ ಕಲಿಸಿ ಓದಿಸ್ತಾನೆ. ಅವ್ರಿಗೆ ಬೇಕಾಗಿರುವಂಥ ಎಲ್ಲ ವಿದ್ಯಾಭ್ಯಾಸದ ಖರ್ಚನ್ನು ಕೊಡ್ತಾನೆ. ಜೊತೆಗೆ ರಾಜೀವಪ್ಪನಿಗೆ ಲಕ್ಷ್ಮಿಯೊಂದಿಗೆ ಪ್ರೇಮ ಆಗುತ್ತೆ, ಪ್ರೀತಿ ಆಗುತ್ತೆ. ಇವರಿಬ್ಬರು ಸೇರಬೇಕು, ಜೊತೆ ಆಗಬೇಕು, ಮದುವೆ ಆಗಬೇಕು ಅಂತಲೂ ಕೂಡ ನಿರ್ಧಾರ ಮಾಡ್ತಾರೆ. ಅಷ್ಟರಲ್ಲಿ ವಿಧಿ ಆ ನಾಯಕಿಯನ್ನ ಬಲಿ ತಗೊಂಡ್ಬಿಡುತ್ತೆ. ಜೊತೆಗೆ ನಗರದಿಂದ ಹಳ್ಳಿಗೆ ಬಂದಂತಹ ತನ್ನ ಅಕ್ಕನ ಮಕ್ಕಳು, ಎಲ್ಲ ಸಮೃದ್ಧಿಯನ್ನು ಕಂಡಂತಹ ಮಕ್ಕಳು ತನ್ನ ಭಾವನ ನಿಯತ್ತಿನ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಾರೆ. ಆ ಮಾತುಗಳನ್ನು, ಅವರ ನಡತೆಯನ್ನು, ಅವರ ವರ್ತನೆಯನ್ನು ಸಹಿಸಿಕೊಳ್ಳದ ರಾಜೀವಪ್ಪ, ನಾನು ಬಂದ ಕರ್ತವ್ಯ ಇಲ್ಲಿಗೆ ಮುಗೀತು, ನಾನು ನಾನಿಲ್ಲದೆ ಹೋದರೂ ಕೂಡ ಈ ಮನೆ ನಡೆಯುತ್ತೆ, ಹಾಗಾಗಿ ನಾನು ಋಣ ಅಥವಾ ಒಂದು ಭಾರವಾಗಿ ಈ ಮನೆಗೆ ಇರೋದು ಬೇಡ ಅಂದ್ಬಿಟ್ಟು ಅಲ್ಲಿಂದ ನಿರ್ಗಮಿಸ್ತಾನೆ. ಕೊನೆಗೆ ರಾಜೀವಪ್ಪನ ನಿಯತ್ತು ಅಸಲಿಯತ್ತು ತಿಳಿಯುವ ಹೊತ್ತಿಗೆ ತುಂಬಾ ತಡ ಆಗಿರುತ್ತೆ. ಇದು ಈ ಚಿತ್ರದ ಕತೆ. ನಗರದಲ್ಲಿ ಓದ್ಕೊಂಡಿದ್ದ ರಾಜೀವಪ್ಪ ಯಾವ್ದಾದ್ರು ಒಂದು ಕೆಲಸವನ್ನು ಹುಡುಕೊಂಡು ಒಂದು ಒಳ್ಳೆ ಹುಡುಗಿಯನ ಮದುವೆಯಾಗಿ ಚೆನ್ನಾಗಿ ಬದುಕಿ ತನ್ನ ಜೀವನವನ್ನು ತಾನು ಮಾಡ್ಕೊಂಬೋದಾಗಿತ್ತು. ಆದ್ರೆ ನಾನು ಚೆನ್ನಾಗಿರೋದು ಮಾತ್ರ ಜೀವನ ಅಲ್ಲ, ತನ್ನ ಸುತ್ತಮುತ್ತ ಇರೋರು ಚೆನ್ನಾಗಿ ಇಟ್ಕೊಬೇಕಾಗಿರೋದು ಕೂಡ ನಮ್ಮ ಕರ್ತವ್ಯ ಅಂತ ಭಾವಿಸುವಂತ ಜನಗಳ ಅನುಭವಿಸುವಂತಹ ನೋವು. ಈ ಸಿನಿಮಾ ಮುಗಿದ ನಂತರ ಯಾವ ಪ್ರೇಕ್ಷಕರು ತುಂಬಾ ಹೊತ್ತು ಮಾತಾಡೋಕ್ಕಾಗೋದಿಲ್ಲ, ಅಷ್ಟೊಂದು ದುಗುಡ, ಆ ದುಗುಡನ ಹೊತ್ಕೊಂಡು ಬರ್ತಾರೆ. ಇವತ್ತು ಕೂಡ ಆ ಸಿನಿಮಾನ ನಾವು ನೋಡಿದ್ರೆ ಆ ಸಿನಿಮಾ ಮುಗಿಸುವ ಹೊತ್ತಿಗೆ ನಮ್ಮ ಎದೆ ಭಾರ ಆಗಿರುತ್ತೆ, ಮಾತುಗಳು ಬರೋದಿಲ್ಲ. ಅಣ್ಣವರು ಅಭಿನಯಿಸಿರುವ ಎಲ್ಲ ಚಿತ್ರಗಳಲ್ಲೂ ಹೇಗೆ ಸಂದೇಶಗಳು ಇರ್ತವೋ ಹಾಗೆ ಈ ಚಿತ್ರದಲ್ಲೂ ಕೂಡ ಒಂದು ಗಾಢವಾಗಿ ತಟ್ಟುವಂತಹ ಸಂದೇಶ. ಓದಿದ್ರು ಕೂಡ ಕೃಷಿ ಬಿಡಬೇಕು ಅನ್ನೋದೇನಿಲ್ಲ, ಓದಿದ್ರು ಕೂಡ ಬಂದು ವ್ಯವಸಾಯ ಮಾಡಿ ಗೆಲ್ಲಬಹುದು, ಬಂಜರು ಭೂಮಿಯಲ್ಲೂ ಕೂಡ ಚಿನ್ನವನ್ನು ಬೆಳೆಯಬಹುದು. ತಾನು ಸುಖವಾಗಿರೋದ್ರ ಜೊತೆಗೆ ಇನ್ನೊಬ್ಬರು ಸುಖವಾಗಿ ಇಟ್ಕೊಬೇಕು, ಕೆಳಗೆ ಮತ್ತು ಒಂದು ಕೆಳಗಡೆ ಬಿದ್ದಂಥ ಕುಟುಂಬವನ್ನು ತನ್ನ ಕೈಲಿ ಸಾಧ್ಯವಾದಷ್ಟು ಮಟ್ಟಿಗೆ ಎತ್ತಿ ನಿಲ್ಲಿಸಬೇಕು ಅನ್ನೋ ತ್ಯಾಗ ಮನೋಭಾವ, ಈ ಎಲ್ಲ ಸಂದೇಶಗಳನ್ನ ಈ ಚಿತ್ರ ಸಾರುತ್ತೆ. ಹಾಗಾಗಿ ಈ ಚಿತ್ರ ಇದುವರೆಗೂ ಒಂದು ಸಾರ್ವಕಾಲಿಕ ದಾಖಲೆಯಾಗಿ ಉಳಿದಿದೆ. ಆ ದಾಖಲೆಯನ್ನು ಬ್ರೇಕ್ ಮಾಡೋದಕ್ಕೆ ಇನ್ನು ಯಾವ ಸಿನಿಮಾಗಳಿಂದ ಸಾಧ್ಯ ಇಲ್ಲ, ನಾ ಭೂತೋ ನಾ ಭವಿಷ್ಯತಿ, ಮುಂದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಇದು ಸ್ನೇಹಿತರೆ, ಈ ಚಿತ್ರವನ್ನ ನಿಮ್ಮ ಮಕ್ಕಳು ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ನೀವು ನೋಡಿರ್ತೀರಾ, ನೀವು ನೋಡಿಲ್ಲ ಅಂದ್ರೆ ನೀವು ನೋಡಿ, ನಿಮ್ಮ ಮಕ್ಕಳು ನೋಡಿಲ್ಲ ಅಂದ್ರೆ ನಿಮ್ಮ ಮಕ್ಕಳಿಗೆ ತೋರಿಸಿ. ಈ ಪರಂಪರೆಯನ್ನು ನಾವು ಮುಂದಕ್ಕೆ ವರ್ಗಾಯಿಸಬೇಕಾಗಿದೆ. ಆ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಸ್ನೇಹಿತರೆ, ಇವತ್ತು ರೈತರ ದಿನಾಚರಣೆ. ಈ ವಿಡಿಯೋ ಮೂಲಕ ನಾಡಿನ, ದೇಶದ, ಜಗತ್ತಿನ ಎಲ್ಲ ರೈತರಿಗೂ ಕಲಾಭೂಮಿಯ ಪರವಾಗಿ ರೈತರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಇತ್ತೀಚೆಗೆ ಸಿದ್ಧಲಿಂಗಯ್ಯ ಅವರ ಜನ್ಮದಿನ ಕೂಡ ಇದೆ. ಅವರನ್ನು ಕೂಡ ಈ ಹೊತ್ತಲ್ಲಿ ಸ್ಮರಿಸ್ತಾ ಇದ್ದೀನಿ. ಇಡೀ ಜಗತ್ತನ್ನು ಸಾಕುವಂತಹ ರೈತರಿಗೆ ಹೆಚ್ಚಿನ ಶಕ್ತಿ ಸಿಗಲಿ, ರೈತರಿಗೆ ಸರ್ಕಾರಗಳಿಂದ ಸಿಗಬೇಕಾಗಿದ್ದಂಥ ಸವಲತ್ತುಗಳು ಸಿಗಲಿ, ನಮ್ಮಿಂದ ಅವರು ಸಿಗಬೇಕಾಗಿರುವಂತಹ ಬೆಂಬಲಗಳು, ಸಹಕಾರಗಳು ನಿರಂತರವಾಗಿರಲಿ. ಸ್ನೇಹಿತರೆ, ಕಲಾಭೂಮಿ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.